Greetings of the day, dear aspirants. There is a good news for you all. ನೋಡಿ, KSET 2025 KEA ಅವರು ಲಾಸ್ಟ್ ಅಪ್ಡೇಟ್ ಮಾಡಿದ್ದು 12th November ಅಲ್ಲ, ಇವತ್ತು 15th November. Within 3 days ಅವರು ಫೈನಲ್ ಕೀ ಆನ್ಸರ್ಸನ್ನು ರಿಲೀಸ್ ಮಾಡಿದ್ದಾರೆ. ಸೊ ಈ ಫೈನಲ್ ಕೀ ಆನ್ಸರ್ಸಲ್ಲಿ ಸಬ್ಜೆಕ್ಟ್ ವೈಸ್ ಇದೆ. ನಾನು ಜನರಲ್ ಪೇಪರನ್ನು ತೋರಿಸ್ತೀನಿ ನೋಡಿ, which is common for all the subjects. Dear aspirants, ಇಲ್ಲಿ ಯಾವ್ಯಾವುದು ವರ್ಷನ್ ಇದೆ, A1 version, B1, ಆ ಬೇರೆ ಬೇರೆ ವರ್ಷನ್ನಲ್ಲಿ ಕೀಸನ್ನು, ಆನ್ಸರ್ ಕೀನ ಹೇಗೆ ರಿವೈಸ್ಡ್ ಮಾಡಿ ಕೊಟ್ಟಿದ್ರು ಅದ್ರ ಬಗ್ಗೆ ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ನೀವು ನಿಮ್ಮ ಕ್ವಶನ್ ಪೇಪರ್ ಯಾವ ವರ್ಷನ್ ಇತ್ತು ಅದನ್ನು ಕ್ರಾಸ್ ಚೆಕ್ ಮಾಡ್ಕೋಬೋದು. Then ಇದಿಷ್ಟ ಆದಮೇಲೆ 4 ಅಪ್ಡೇಟ್ಸ್ ಕೊಟ್ಟಿದ್ದಾರೆ ಅವರು ಫೈನಲ್ ಕೀ ಆನ್ಸರ್ಸ್ ಅಂಥೇಳಿ. ಇನ್ನೊಂದು ನೋಡಿ, KSET 2025ನಲ್ಲಿ ಫೈನಲ್ ಕೀ ಆನ್ಸರ್ಸು ಮತ್ತು ರಿಸಲ್ಟನ್ನು ಅನೌನ್ಸ್ ಮಾಡುವ ಬಗ್ಗೆ ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಿಮಗೆ ರಿವೈಸ್ಡ್ ಕೀ ಆನ್ಸರ್ಸ್ ಕೊಟ್ಟ ಮೇಲೆ Objection Window ಓಪನ್ ಆಗಿರತ್ತೆ ಅಂತ ಹೇಳಿದ್ರು ಅಲ್ವಾ. ಸೊ Objection Window ಇಲ್ಲಿ 12th ನವೆಂಬರ್ವರೆಗೂ ಓಪನ್ ಇರತ್ತೆ ಅಂತ ಹೇಳಿದ್ರು. Then final key answers 15th November ವೆಬ್ಸೈಟ್ನಲ್ಲಿ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಏನು ಫೈನಲ್ ಆನ್ಸರ್ಸನ್ನು ಅವರು ಅನೌನ್ಸ್ ಮಾಡಿದ್ದಾರೆ, ಜೊತೆಗೆ ಪ್ರಾವಿಷನಲ್ ಸ್ಕೋರ್ ಲಿಸ್ಟನ್ನ ಅನೌನ್ಸ್ ಮಾಡಿದಾರಲ್ವಾ, ಅದ್ರ ಬಗ್ಗೆ ಏನಾದರೂ ನಿಮಗೆ ಅಬ್ಜೆಕ್ಷನ್ಸ್ ಇದ್ದರೆ ಅದನ್ನು ನೀವು ವೆಬ್ಸೈಟಲ್ಲಿ 17th ನವೆಂಬರ್ವರೆಗೆ ಮಧ್ಯಾಹ್ನ 12 ಗಂಟೆ ಒಳಗಡೆ ನೀವು ಅದನ್ನು ಮತ್ತೆ ಬೇಕಾದರೆ ಅಬ್ಜೆಕ್ಷನ್ ಮಾಡ್ಬೋದು. ಆದರೆ ಅಬ್ಜೆಕ್ಷನ್ ಮಾಡೋಕ್ಕೆ ಕಂಡೀಷನ್ಸ್ ಏನು, ವಿತ್ ಡಾಕ್ಯುಮೆಂಟ್ಸ್ ಇರಬೇಕು. ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಇದ್ದರೆ ಮಾತ್ರ ಅವರು ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ. ಅದಕ್ಕೂ ಕೂಡ ಲಿಂಕ್ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಓಕೆ, ಸೊ ನೋಡಿ, KSET 2025 provisional result link ಅಂತಿದೆ. ನಾನಿಲ್ಲಿ ನನ್ನ ಸ್ಟೂಡೆಂಟ್ದು ಒಬ್ಬರದು ಇದನ್ನು ಕಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಜಸ್ಟ್ ಫಾರ್ your information ನಾನು ತೋರಿಸ್ತೀನಿ ನೋಡಿ. ಸೊ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಸಬ್ಮಿಟ್ ಮಾಡಿ, ಮತ್ತು ಇಲ್ಲಿ ಡೇ, ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಸಬ್ಮಿಟ್ ಮಾಡಿದ್ರೆ ಪ್ರಾವಿಷನಲ್ ರಿಸಲ್ಟ್ ಅಂತ ಹೇಳ್ತಿದ್ದಾರೆ ಇಲ್ಲಿ. ಸೊ ಪ್ರಾವಿಷನಲ್ ರಿಸಲ್ಟ್ ಏನು ಅಂತ ಹೇಳಿದ್ರೆ, ಸಬ್ಜೆಕ್ಟು ಮ್ಯಾಥಮೆಟಿಕಲ್ ಸೈನ್ಸಸ್, ಯಾವ ವರ್ಷನ್ ಇತ್ತು, ಕರೆಕ್ಟ್ ಆನ್ಸರ್ಸ್ ಎಷ್ಟು, 33 ಔಟ್ ಆಫ್ 100, ಮತ್ತು ಮಾರ್ಕ್ಸ್ ಎಷ್ಟು ಬಂದಿದೆ. ಇವ್ರದ್ದು ಫಸ್ಟ್ ಅಟೆಂಪ್ಟು, ಹಾಗಾಗಿ don't judge on the marks.
ಸೊ ಈ ಥರ ನಿಮ್ಮ ಡೀಟೇಲ್ಸು ಕೂಡ ಕೊಟ್ಟಿದ್ದಾರೆ ಡಿಯರ್ ಆಸ್ಪಿರೆಂಟ್ಸ್. ಇದು ಒಂದು ಆ್ಯಡೆಡ್ ಇನ್ಫಾರ್ಮೇಷನ್ ಅಂತ ಹೇಳ್ಬೋದು. ಲಾಸ್ಟ್ 2 ಇಯರ್ಸಿಂದ ಈ ಥರ ಏನು ಸ್ಕೋರ್ ಕಾರ್ಡನ್ನು ಈ ಥರ ಫುಲ್ ಇಷ್ಟು ಡೀಟೇಲ್ ಆಗಿ ಅವರು ಅನೌನ್ಸ್ ಮಾಡಿರಲಿಲ್ಲ. ಬಟ್ ಈ ಸಲ ಈ ಥರ ಅನೌನ್ಸ್ ಮಾಡಿದ್ದಾರೆ ಸ್ಕೋರ್ ಲಿಸ್ಟನ್ನ. ಸೊ ಡಿಯರ್ ಆಸ್ಪಿರೆಂಟ್ಸ್, ಇದರಲ್ಲಿ ನೋಡಿ, ನಿಮ್ಗೇನಾದರೂ ಇನ್ನೂ ಅಬ್ಜೆಕ್ಷನ್ ಇದೆ ಅಂತ ಹೇಳಿದ್ರೆ ನೀವು ಅಬ್ಜೆಕ್ಷನನ್ನು ಕ್ಲೇಮ್ ಮಾಡ್ಬೋದು, but with proper documents. Okay, ನೋಡಿ ಹೇಗಿತ್ತಲ್ವ. ಈಗ ಇದನ್ನು ನೋಡಿ, ನಿಮ್ಗೇನಾದರೂ ಅಬ್ಜೆಕ್ಷನನ್ನು ಕ್ಲೇಮ್ ಮಾಡಬೇಕು ಅಂತ ಹೇಳಿದ್ರೆ KSET 2025 provisional score objections form ಅಂತ ಹೇಳಿದ್ದಾರೆ. ಸೊ ಇದನ್ನೆಲ್ಲ ಡೀಟೇಲ್ ನೀವು ಫಿಲ್ ಮಾಡಿ, register number, candidate name, exam date, paper 1, ಇದೆಲ್ಲ ಡೀಟೇಲ್ಸನ್ನು ನೀವು ಸಬ್ಮಿಟ್ ಮಾಡಿ ವಿತ್ ಪ್ರಾಪರ್ ಡಾಕ್ಯುಮೆಂಟ್, ಸಪೋರ್ಟಿಂಗ್ ಡಾಕ್ಯುಮೆಂಟನ್ನು ಫೈಲ್ ಅಪ್ಲೋಡ್ ಮಾಡಬೇಕು. ಅದು PDF ಫಾರ್ಮೆಟ್ನಲ್ಲಿರಬೇಕು, ಮ್ಯಾಕ್ಸಿಮಮ್ 1 MB ಇರಬೇಕು. ಸೊ ಇದೆಲ್ಲ ನೀವು ಫಾಲೋ ಮಾಡಿ, ಅಪ್ಡೇಟ್ ಮಾಡಿ, then submit ಅಂತ ಕೊಟ್ಟರೆ they will consider. Okay, so wish you all the best. Hope for your qualify ಅಂದರೆ ಕ್ವಾಲಿಫೈ ಮಾಡೋಷ್ಟು ಮಾರ್ಕ್ಸ್ ನಿಮಗೆಲ್ಲ ಬರಲಿ ಅಂತ ಹೇಳಿ ಹಾರೈಸ್ತಾ, ಡಿಯರ್ ಆಸ್ಪಿರೆಂಟ್ಸ್, ಈ ಸಲ ನಿಮ್ಮದು ಸ್ಕೋರ್ ಏನಾದರೂ ಕಡಿಮೆ ಬಂದಿದೆ, ಮೇ ಬಿ ಕಟ್ ಆಫ್ವರೆಗೆ ಹೋಗಲ್ವೇನೋ ಅಂತ ಇದ್ದರೆ please don't feel bad. Next ನೀವೇನು ಮಾಡಬಹುದು, ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿ, ಯಾವುದು ವೀಕರ್ ಸೆಕ್ಷನ್ಸ್ ನೀವು ಜಾಸ್ತಿ ವರ್ಕ್ ಮಾಡಿರಲಿಲ್ಲ ಅದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. And dear aspirants, 3 years question papers ಇದೆ, ಜನರಲ್ ಪೇಪರ್ ಮತ್ತು ಸಬ್ಜೆಕ್ಟ್ ಪೇಪರ್. ಸೊ ಇದೆರಡನ್ನ ನೀವು ಥರೋ ಆಗಿ ಪ್ರಿಪೇರ್ ಆದರೆ ಹೋಪ್ಫುಲಿ ನೆಕ್ಸ್ಟ್ KSET ಎಕ್ಸಾಮ್ನಲ್ಲಿ ನೀವು ಕ್ವಾಲಿಫೈ ಆಗಬಹುದು. ಸೊ ಇದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ, how to get motivation ಅಂತ ಹೇಳಿ. So hope for the best, happy learning.